ಹ್ಮ್ ಹ್ಮ್ ಹ್ಮ್
ನಮ್ಮ ಆಡಿ ಅಧ್ಯಕ್ಷ ಸ್ವಾಮಿಯಪ್ಪ ಅವರು ಇದ್ದಾರೆ, ಅವನ ಮುಖಾಂತರ ನನ್ನ ರಿಲೀಸು ಮಾಡಿದ್ದಾನೆ ಪೊಲೀಸ್ನವರು.
ಹ್ಮ್ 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 ಹ್ಮ್.
ಅವನ ಮುಖಾಂತರನೇ ನನ್ನ ಅರೆಸ್ಟು ಮಾಡಿದ್ದಾರೆ. ಯಾಕೆ ಅವನೇಕೆ ಅರೆಸ್ಟ್ ಮಾಡಿಲ್ಲ ಇವರು?
ಅವನು ಹ್ಮ್
ಸ್ವಾಮಿಯಪ್ಪ ಆಡಿ ಅಧ್ಯಕ್ಷ ತಾನೆ, ಅವನನ್ನು ಸೈನ್ ಮಾಡಿಸ್ಕೊಂಡು ನನ್ನ ಬಿಡುಗಡೆ ಮಾಡಿಸ್ಕೊಂಡಿದ್ದಾರೆ ಪೊಲೀಸ್ನವರು. ಯಾರು? ಸ್ವಾಮಿಯಪ್ಪ ನಮ್ಮ ಆಡಿಯವರು. ಅವರೇ ಯಾಕೆ ನನ್ನ ಶಿಕ್ಷೆ ಕೊಟ್ಟಿರಬಾರ್ದು ದುಡ್ಡಿಗೋಸ್ಕರ?
ಹ್ಮ್
ಒಂದು ಆಡಿಲಿದ್ದ ಮೇಲೆ ಜನಗಳು ನಮಗೆ ಸಪೋರ್ಟ್ ಮಾಡಬೇಕು ಹೊರತು ಪೊಲೀಸ್ನವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಇದು ಯಾಕೆ?
ಹ್ಮ್
ಅದು ಕಾನೂನಿಗೆ ಕ್ರಮ ಯಾರೂ ತಗೊಳ್ತಾ ಇಲ್ಲ, ಏನು ಮಾಡ್ತಾಯಿಲ್ಲ.
ಹ್ಮ್
ಅದರಿಂದ ಏನಾಯ್ತು, ಈಗ ಪುನಃ ಬಿಟ್ಟರು. ಹೋದೆ, ಅವ್ರು ಬಿಡುಗಡೆ ಮಾಡಿದ್ರು ಸ್ವಾಮಿಯಪ್ಪ ಅವರು, ನಮ್ಮ ಊರಿನವರು. ಹೋದೆ, ಮತ್ತು ಒಂದು ಒಂದು ವರ್ಷ ಕಾಲ ಗಂಟ ಟೈಮು ನನ್ನ ಬಿಟ್ಟರು, ಗ್ಯಾಪ್ ಬಿಟ್ಟರು.
ಹ್ಮ್ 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 ಹ್ಮ್
ನೋಡುವ, ಕನ್ಫರ್ಮ್ ಮಾಡ್ಕೊಳ್ಳುವ, ಆಮೇಲೆ ಸ್ವಾಮಿಯಪ್ಪ ಅವರ ಹ್ಯಾಂಡೋವರ್ಲಿ ಅವನ್ನ ಎತ್ತುವ ಅಂತೇಳ್ಬಿಟ್ಟು ಇವರವರೇ ಒಳಗಡೆ ಪ್ಲ್ಯಾನ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತು ಫೋನ್ ಮಾಡಿ ಅಂಗಡಿಗೆ ಕರೆದ್ರು.
ಹ್ಮ್
ನಾನು ಹೋದೆ. ಆಗ ಸಾಹೇಬರು ಮಾತಾಡಬೇಕು, ನೀನು ಬರಬೇಕು, ಏನಿಲ್ಲ ಹೋಗೋದು ಬರೋದೇ ಅಂತೇಳ್ಬಿಟ್ಟು ಟ್ಯಾಕ್ಸಿ ತಗೊಬಂದು ಅಂಗಡಿ ಹತ್ರನೇ ಕಿಡ್ನಾಪ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಗ ಅವರು ಅಲ್ಲಿ ಕೋರ್ಟಲ್ಲಿ ಹೋಗಿ ತಂದೆ ತಾಯಿಗೆಲ್ಲ ಹೇಳ್ಬಿಟ್ಟೆ ಕರ್ಕೊಂಬಂದಿದ್ದು ಹೇಳ್ಬೇಕು, ಎಲ್ಲರಿಗೂ ಹೇಳೋದು ಗೊತ್ತಾಗಿಯೇ ಕರ್ಕೊಬಂದ್ಬೇಕು ಅಂತ ಅಲ್ಲಿ ಸುಳ್ಳು ಅಪರಾಧ ಕೋರ್ಟಲ್ಲಿ, ಪಿರಿಯಾಪಟ್ಟಣ ಕೋರ್ಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಗ ಬೆಟ್ಟದ ತಗೊಂಡೋಗಿ ಈ ಬಾಡಿ ಮಾಜರ್ ಮಾಡೋದು ಇವರು.
ಹ್ಮ್ ಹ್ಮ್ ಯಾವುದು ಯಾವುದೋ ನಿಮ್ಮ
ನಮಗೆ ಜಾ ಯಾವುದೋ ಬಾಡಿಗೆ ನನ್ನ ತಗೊಂಡು ಇವರು ಇವರೇ ಕರ್ಕೊಂಡೋಗಿ ಇವರೇ ತಗೊಂಡೋಗಿ ನಿಲ್ಲಿಸಿ ಇವರೇ ಮಾಜರ್ ಮಾಡೋದು ನನ್ನ.
ಹ್ಮ್
ಯಾವ ಮೂಲೆಯಲ್ಲಿದ್ದ ದೊಣ್ಣೆಲ್ಲ ತಗೊಂಬಂದು ನನ್ನ ಕೈ ಕೊಡೋದು.
ಒಯ್ ಒಯ್ ಇದು ಹಾಕೊಳ್ಳಿ, ಏರ್ಸಿ, ಇದೇ ಗೇನ್ ಏರ್ಸಿ ಅಣ್ಣ, ಗೇನ್ ಏರ್ಸಿ.
ಮಾತಾಡ.
ಹಾಂ, ನೀವು ಮಾತಾಡಿ.
ಯಾವುದೋ ಯಾವುದೋ ಒಂದು ಮೂಲೆಯಿಂದ ಒಂದು ದೊಣ್ಣೆಲ್ಲ ತಗೊಬಂದರು.
ಹ್ಮ್ ಹ್ಮ್
ಅದು ತಗೊಬಂದು ನನ್ನ ಕೈಗೆ ಹಿಡಿಸಿದ್ರು. ಅಲ್ಲಿ ಹಿಂಗೆ ನಿಂತ್ಕೋ, ಫೋಟೋ ತೆಗಿತೀನಿ, ಏನೂ ಆಗೋದಿಲ್ಲ, ನಾವು ಬಿಟ್ಟು ಬಿಡ್ತೀವಿ, ಏನು ನಮಗೇನು ಗೊತ್ತಿಲ್ಲ, ಯಾರು ಮಾಡಿದಾರೋ ಏನೋ, ನಿಜ ಇವಳು ಸತ್ತಿದ್ದಾಳೋ ಬದುಕಿದ್ದಾಳೋ, ಎಲ್ಲ ಅವನೇನಾದ್ರು ಹೊಡೆದಾಕ್ಬಿಟ್ಟು ನನ್ನ ಮೇಲೆ ಅಪರಾಧ ಆಗಿದೆಯೋ ಏನೋ, ಇದೂ ಅದೂ ಡೌಟ್ ಆಯಿತು ನನಗೆ.
ಹ್ಮ್ ಹ್ಮ್ ಹ್ಮ್
ಇವನು ಮಾಡಿಬಿಟ್ಟು ಇವನು ಏನಾದ್ರು ಲಂಚ ಕೊಟ್ಬಿಟ್ಟು ನನ್ನನ್ನು ಸಿಕ್ಸಿಬಿಟ್ಟು ಇವರು ಬಚಾವ್ ಹೋಗ್ಬೇಕು ಏನಾರು ಮಾಡಿ, ಹಾಂ ಗಣೇಶ ಮಾಡಿ ಹಿಂಗೆ ಮಾಡಿರ್ಬೋದು ಅಂತ ಅದು ಒಂದು ಡೌಟ್ ಆಯಿತು.
ಗಣೇಶ್. ಹ್ಮ್ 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 ಹ್ಮ್
ಅಲ್ಲ ಪೊಲೀಸ್ನವರು ಏನಾರು ಮಾಡಿ ಇದು ಸಿಕ್ಕಿಸಿ ಬೇರೆಯವರು ಮಾಡಿ ನನ್ನ ತಲೆ ಕಟ್ಟಬೇಕು ಅಂತ ಏನಾದ್ರು ದುಡ್ಡಿಗೋಸ್ಕರ ಮಾಡ್ತಾಯಿದ್ರು, ಅದನ್ನೂ ಮೇಲೆ ಅದ್ರ ಮೇಲೆ ಅನುಮಾನ ಆಯಿತು.
ಹ್ಮ್
ಆಮೇಲೆ ಏನಾಯಿತು, ಇವರು ಏನು ಹೇಳಿದ್ರು ಇವ್ರು ನಂಬ್ತಾಯಿಲ್ಲ. ನೀನು ಏನೇ ಹೇಳು ಇವತ್ತು ನಿನ್ನ ಬಿಡೋದೇ ಇಲ್ಲ, ನಿನ್ನ ಕೇಸ್ ಒಪ್ಕೋಬೇಕು.
ಹ್ಮ್
ಆ ಗಾಡೀಲಿ ಕರ್ಕೊಂಡೋಗಿ ಕೋವಿ ಕೊಡಿ, ಅವನ ಎನ್ಕೌಂಟ್ರ್ ಮಾಡಿ ಇಲ್ಲೇ ಬಿಸಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಅವರು ಬೇರೆ ಪ್ಲ್ಯಾನು.
ಹ್ಮ್
ನಾನು ಎರಡು ಮಕ್ಕಳು ಮುಖ ನೋಡಿಕೊಂಡು ಸುಮ್ಮನೆ ಆಗಿಬಿಟ್ಟೆ.
ಹ್ಮ್
ಏನಾರು ಹೆಚ್ಚು ಕಡಿಮೆ ಮಾಡಿ ಬಿಸಾಕ್ಬಿಟ್ಟು ಅವ್ರಿಗೇನು, ಅವರಿಗೆಲ್ಲ ಸರ್ವ ಸಾಧಾರಣ ಪೊಲೀಸ್ನವರಿಗೆಲ್ಲ ಹೊಡೆದು ಬಿಸಾಕ್ಬಿಟ್ಟು ಅವರು ಹೋಯ್ತಾ ಇರ್ತಾರೆ.
ಹ್ಮ್
ಮತ್ತು ಸುಮ್ಮನೆ ಆದೆ. ಆವಾಗ ಪುನಃ ಕರ್ಕೊಂಡು ಹೋದರು ಮ್ಯಾನೇಜರಿಗೆ, ಅವರೇ ಕರ್ಕೊಂಡು ಹೋದರು, ಅವರೇ ಎಲ್ಲ ರೆಡಿ ಮಾಡಿದ್ರು. ಪುನಃ ಕರ್ಕೊಬಂದರು. ಇತ್ತು ಏನೆಲ್ಲ ಮಾಡಿದ್ರು, ಆ ಬಾಡಿನ ಏನು ಡಿ ಎನ್ ಎ ಟೆಸ್ಟ್ ಇವ್ರನ್ನ ಕರೆಸಿದ್ರು. ಆ ಕೋರ್ಟಿಗೆ ಡಿ ಎನ್ ಎ ತೆಗೆ ಅವ್ರಿಗೆ ಬ್ಲಡ್ಡೂ ಇಲ್ಲ ಏನಿಲ್ಲ. ಅದರಲ್ಲಿ ಮೂರು ಬಾಟ್ಲು ರಕ್ತ ತೆಗೆದು ಅದಕ್ಕೆ ಹಾಂ ನಮ್ಮ ಅತ್ತೆ ಅದು ಅದು ತೆಗೆದು ಅದಕ್ಕೆ ಕನೆಕ್ಟ್ ಮಾಡಿ, ಅದು ಡಿ ಎನ್ ಎ ಟೆಸ್ಟೇ ಕನೆಕ್ಟ್ ಇಲ್ಲ.
ಇವ್ರದ್ದು ನಿಮ್ಮ ಅತ್ತೆ, ನಿಮ್ಮ ಅತ್ತೆ. ಹ್ಮ್
ಆಗ ನಮ್ಮ ಅತ್ತೆಗೆ ಹೇಳೋದು, ರಿಪೋರ್ಟೇ ಹೇಳ್ತಾ ಉಂಟು ಅದು ನಿನ್ನ ಮಗಳದೇ ಅಂತ.
ಹ್ಮ್
ನಮಗೆ ಓದೋಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ರೆ ಈಗಲೂ ಈ ಥರನೂ ಪೊಲೀಸ್ನವ್ರು ಮಾಡ್ತಾರೆ ಅನ್ನೋದನ್ನ
ಈಗ ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಿ ಅಲ್ವಾ, ಇಲ್ಲ ಅದು ಶವ ನೋಡಿದಾಗ ನನ್ನ ಹೆಂಡ್ತಿದಲ್ಲ ಅಂತ ನಿಮ್ಗೆ ಅನ್ನಿಸ್ತು ಅಲ್ವಾ ಆಗ?
ಹಾಂ ನನಗೆ ಅನಿಸ್ತು.
ನೀವು ಹೇಳಿದ್ರಿ.
ನಾನು ಕೊಲೆ ಮಾಡಿದವನಿಗೆ ನನಗೆ ಕೊಲೆ ಮಾಡಿದೆ ಅಂತ ಹೇಳ್ಬೋದು. ಮಾಡಾದ ಕೊಲೆಗೆ ಹೋಗ್ಬಿಟ್ಟು ಯಾವುದೋ ಬಾಡಿನ ತಂದು ಖಾಲಿ ಅಲ್ಲಿ ಬಾಡಿ ಇಲ್ಲ, ನಾನು ಕರ್ಕೊಂಡು ಹೋದ ಜಾಗದಲ್ಲಿ ಬಾಡಿ ಇಲ್ಲ, ಬರೀ ಹುಲ್ಲುಗಳು ಕಾಡುಗಳು ಮಾತ್ರ.
ಹಾಂ
ಇವರೇ ಕರ್ಕೊಂಡೋಗಿ ಅದರ ಒಳಗೆ ನಿಲ್ಲಿಸಿ ಮಾಡ್ಕೊಂಡು ಇವ್ರು ಆಟ ಆಡ್ತಾವ್ರೆ ನನ್ನ.
ಹಾಂ, ನೀವು ಹೇಳಿದ್ರು ಕೇಳ್ತಾ ಇಲ್ಲ ಪೊಲೀಸರು.
ಅವ್ರು ನಾನು ಕಾಲು ಹಿಡಿದು ಕಣ್ಣೀರು ಹಾಕಿ ಬೇಡೋದಕ್ಕೆ ಕೇಳ್ತಾ ಇದ್ದೀನಿ, ಅವ್ರು ಏನೇ ಕಾರಣಕ್ಕೂ ಬಿಡ್ತಾಯಿಲ್ಲ.
ಹಾಂ
ಅವ್ರು ನಿಜವಾಗಿ ಮನುಷ್ಯರೇ ಅಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈ ಬೆಟ್ಟದಪುರ ಪೊಲೀಸ್ನವ್ರು ಇದ್ದಾರಲ್ಲ, ಅವ್ರು ನಿಜವಾಗಿ ಮನುಷ್ಯರೇ ಅಲ್ಲ. ಅವ್ರು ಏನು ಮಾಡೋಕ್ಕೂ ಎಸಲ್ಲ.
ಹ್ಞೂ ಹ್ಞೂ ನಿಮಗೆ ಸ್ಟೇಷನಲ್ಲಿ ಯಾವ ಥರ ಟಾರ್ಚರ್ ಕೊಟ್ಟರು ನಿಮಗೆ?
ಯಾವ ಥರ ಟಾರ್ಚ್ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪುನಃ ಅರೆಸ್ಟ್ ಮಾಡಿದ್ರು.
ಹ್ಞೂ
ಹ್ಞೂ
ನಿಜ ಒಪ್ಪಿಕೊಳ್ಳೋದಾದ ಇದನ್ನಕ್ಕೆ ಶಿಕ್ಷಿಸಲೇಬೇಕು ಅಂತ ಇವರು ಟಾರ್ಗೆಟ್ ಆಗೇ ಬಿಟ್ರು ನನ್ನ. ಇವರು ಏನೇ ಮಾಡಿದ್ರು ನನ್ನ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಾಮಿಯಪ್ಪನ ಮುಖಾಂತರನೇ ನನ್ನ ಪುನಃ ಅರೆಸ್ಟ್ ಮಾಡಿದ್ರು.
ಹ್ಞೂ
ಸಣ್ಣ ಎಂಕ್ವೈರಿ ಏನಿಲ್ಲ, ಸಾಹೇಬ್ರು ಕರೀತಾವ್ರೆ, ಕಟ್ ಬಿಟ್ಟು ತಗೊಬಂದು ಬಿಟ್ಬಿಟ್ಟು ಹೋಗ್ತೀವಿ, ಏನು ಮಾಡಲ್ಲ, ಕೇಸು ನಾವು ಫೈಲ್ ಕ್ಲೋಸ್ ಮಾಡ್ತೀವಿ, ನಿನಗೇನು ತೊಂದರೆ ಇಲ್ಲ, ನಿಮ್ಮ ಅತ್ತೆ ಅವ್ರನ್ನ ಕರೆಸ್ಬಿಟ್ಟು ನಾವು ಬಿಟ್ಟು ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು.
ಹ್ಞೂ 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 ಹ್ಞೂ
ಆಗ ಡಿ ಜಿ ಟಿ ಅವ್ರನ್ನ ಕರೆಸಿದ್ರು, ಎಂಕ್ವೈರಿ ಮಾಡಿದ್ರು. ಒಪ್ಪ ಇವ್ನಿಗೆ ಒಪ್ಕೊಳ್ಳಲ್ಲ, ಇವ್ನಿಗೆ ಚಾರ್ಜ್ ಮಾಡಲೇಬೇಕು, ಇದು ಏನೇ ಮಾಡಿದ್ರು ಇವನು ಒಪ್ಪಲ್ಲ, ಚಾರ್ಜ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಯಾವುದೋ ಗೆಸ್ಟ್ ಹೌಸಿಗೆ ಕರ್ಕೊಂಡು ಹೋದರು.
ಹ್ಞೂ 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 ಹ್ಞೂ
ಗೆಸ್ಟ್ ಹೌಸಿಗೆ ಕರ್ಕೊಂಡು ಹೋದರು. ಅವರು ಏನೇ ಮಾಹಿತಿ ಕೊಟ್ಟರು ಅವ್ರು ನನ್ನ ನಂಬ್ತಾನೇ ಇಲ್ಲ.
ಹ್ಞೂ
ಆಗ ನಮ್ಮೂರವರು ಫೋಟೋ ವಾಟ್ಸಪ್ಪು ಎಲ್ಲ ತೋರಿಸಿದ್ರು. ಅವರೆಲ್ಲ ನನಗೆ ಗೊತ್ತುಂಟು, ಎಲ್ಲ ಇವರೆಲ್ಲ ಗೊತ್ತಿರೋರೆ. ಆಗ ಗಣೇಶನ ಏನು ಮಾಡಿದೆ ಅಂತ ಕೇಳಿದ್ರು. ನನಗೆ ಗಣೇಶನೂ ಏನು ಮಾಡಿಲ್ಲ, ನನ್ನ ಮಲ್ಲಿಗೇನು ಏನು ಮಾಡಿಲ್ಲ, ನನಗೆ ಏನು ಗೊತ್ತಿಲ್ಲ ಅಂತ.
ಹ್ಞೂ
ಇಲ್ಲ ಇಲ್ಲ ನೀನೇ ಹೊಡೆದಾಕಿದೀಯ ಅಂತ. ಆ ಗಣೇಶನ ನಿನ್ನ ತಿತ್ತುಮತಿ ಫಾರೆಸ್ಟಲ್ಲಿ ಹೊಡೆದಾಕಿದೆಯಾ ಅಂದರು. ಅದು ಒಂದು ಕೊಡಗು ಡಿಸ್ಟಿಕ್, ಅದು ಅಲ್ಲೊಂದು ಫಾರೆಸ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆಗ ಜಿ ಜಿ ಟಿ ಅವರು ಅವ್ರು ಓದಿರೋರೇ ಇಷ್ಟು ಓಡಿಸ್ತಾವ್ರೆ ಅಂದರೆ ಅವನ್ನ ನಾನು ತಿತ್ತುಮತಿ ಫಾರೆಸ್ಟಲ್ಲಿ ಹೊಡೆದಾಕಿದ್ದೀನಂತೆ.
ಹ್ಞೂ
ಇವಳನ್ನ ಬೆಟ್ಟದಪುರ ಬಿಟ್ಟಂಗಾಳಿಂದ ಬಸ್ಸಲ್ಲಿ ಕರ್ಕೊಬಂದು, ಆಟೋದಲ್ಲಿ ಕರ್ಕೊಬಂದು, ಇಲ್ಲಿ ಶಾನಭವನಲ್ಲಿ ಯಾವ ಊರಿಗೆ ಕರ್ಕೊಂಡೋಗಿ ಅವಳನ್ನ ಹೊಡೆದು ಹೆಂಡ ಕುಡಿಸಿ, ನಾನು ಕುಡಿದು, ಅವಳಿಗೆ ಕುಡಿಸಿ, ಚಿಪ್ಸು ತಿನ್ನಿಸಿ, ನಾನು ತಿಂದು ಅವಳ ತಲೆಗೆ ಹೊಡೆದು ಆ ಗುತ್ತಿಗೆ ಹಾಕ್ಬಿಟ್ಟು ನಾನು ಬಂದನಂತೆ.
ಹ್ಞೂ
ಪೊಲೀಸ್ ಶಿಸ್ತು ಮಾಡಿ ಮಡಗಿದ್ರು.
ಹ್ಞೂ ನಿಮಗೆ ಟಾರ್ಚರ್ ಏನು ಕೊಟ್ರು?
ಟಾರ್ಚರ್ ಏನು ಅಂತ ಹೇಳಿದ್ರೆ, ಬಟ್ಟೆ ಎಲ್ಲ ಬಿಚ್ಚಿಸಿದ್ರು, ಬರೀ ಚಡ್ಡಿ ಮಾತ್ರ ಉಂಟು.
ಹ್ಞೂ
ದೊಣ್ಣೆ ತಗೊಂಬಂದರು, ಆ ಕಡೆ ಈ ಕಡೆ ಹಗ್ಗದಲ್ಲಿ ಕಟ್ಟಿದ್ರು. ಈ ಹಂದಿ ನೇತಾಕ್ತಾರೆ ನೋಡಿ, ಆ ಥರ ನೇತಾಕಿದ್ರು.
ಹ್ಞೂ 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 ಹ್ಞೂ
ಕಾಲು ಕಟ್ಟಾಕಿದ್ರು, ಕಾಲು ಹಸ್ತಕ್ಕೆ ಏಟು ಏಟು ಒಪ್ಕೊಳ್ಳೋದ್ರೆ ಸಾಯಿಸಿ ಹಾಕ್ಬಿಡ್ತೀವಿ ಅಂತ ಕರೆಂಟ್ ಶಾಕ್ ಕೊಟ್ಟರು.
ಹ್ಞೂ
ಆ ಕರೆಂಟ್ ಶಾಕದಲ್ಲಿ ಏನಾಯಿತು ಎಂತಾಯಿತು ನನಗೇನು ಗೊತ್ತಿಲ್ಲ.
ಹ್ಞೂ ಕರೆಂಟ್ ಶಾಕ್ ಎಲ್ಲ ಕೊಟ್ರಾ?
ಕರೆಂಟ್ ಶಾಕೆಲ್ಲ ಕೊಟ್ಟರೆ ಒಪ್ಪುಕೊ ಒಪ್ಪಿಕೊಳ್ಳೇಬೇಕು, ನಿನಗೆ ಬೇರೆ ದಾರಿನೇ ಇಲ್ಲ ಅಂತ.
ಒಪ್ಕೊ ಹ್ಞೂ ಕೊಲೆ ಮಾಡ್ರೆ ನೀವೇ ಅಂತ ಒಪ್ಕೋಬೇಕು.
ನೀನೇ ಒಪ್ಕೋಬೇಕು, ನೀನು ಒಪ್ಕೊಳ್ಳೋಗಂಟ ನಾವು ಬಿಡಲ್ಲ.
ಹಾಂ. ಹ್ಞೂ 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 ಏನು ಮಾಡಿದ್ರಿ ಆಮೇಲೆ?
ಆಮೇಲೆ ಏನು ಮೇಲೆ ಒಪ್ಕೊಳ್ಳೇಬೇಕು, ಬಿಡೋದಿಲ್ಲ ಅಂದ್ರೆ ನಾವೇನು ಬೇರೆ ಬತ್ತಲೆ ಮಾಡಿಬಿಟ್ಟಿದ್ದಾರೆ, ಬೇರೆ ಶೆಡ್ಡಿಲಿದ್ದೀನಿ, ಕರೆಂಟ್ ಶಾಕ್ ಕೊಟ್ಟವ್ರೆ. ಆ ಬೋಧದಲ್ಲಿ ಏನು ನಡೀತು ಎಂತ ನಡೀತು ನಮಗೇನು ಗೊತ್ತಿಲ್ಲ.
ಹ್ಞೂ
ಹಾಂ, ಈ ಥರ ಎಲ್ಲ ಟಾರ್ಚರ್ ಮಾಡವ್ರೆ. ಇವ್ರನ್ನ ನಂಬಿ ಇನ್ನು ಮುಂದುಗಡೆ ನಮ್ಮ ಪಬ್ಲಿಕ್ ಹೋಗಿ ಕಂಪ್ಲೇಂಟ್ ಕೊಡೋಕ್ಕೆ ಯಾರು ತಾನೇ ನಿಮ್ಮ ಮುಂದೆ ಬಂದು ನಿಲ್ತಾರೆ?
ಹ್ಞೂ
ಇಂಥ ಪೊಲೀಸ್ ಅಧಿಕಾರ ಎಲ್ಲ ಎಲ್ಲ ಟೇಷನ್ ಇದ್ದುಬಿಟ್ರೆ ನಮ್ಮ ನಾಡು ಉದ್ಧಾರ ಆದಂಗೆ.
ಈಗ ಪೊಲೀಸರಿಂದ ನಿಮ್ಗೆ.
ಸಾಕಷ್ಟು ತೊಂದರೆ.
ಸಾಕಾದಷ್ಟು ಹಿಂಸೆನೂ ಮಾಡಿದ್ದಾರೆ, ಸಾಕಷ್ಟು ನರಕ ಕೊಟ್ಟಿದ್ದಾರೆ, ಬೇಕಾದಷ್ಟು ಹೊಡೆದಿದ್ದಾರೆ. ಅವ್ರು ಖುಷಿ ಬಂದಂಗೆ ಆಟ ಆಡಿದ್ದಾರೆ ಈ ಕೇಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಎಷ್ಟು ಆಡಬೇಕು ಅದು ಅಲ್ಲ, ನನ್ನ ಹಿಡಿದುಬಿಟ್ಟು ಪ್ರಮೋಷನ್ ಬೇರೆ ಕೊಟ್ಟಿದೆ
ಹ್ಮ್ ಹ್ಮ್
ಹ್ಞೂ.
ಸರ್ಕಾರ. ಅದು ಪಿರಿಯಾಪಟ್ಟಣದಲ್ಲಿ ಇವರಿಗೆ ಆಚರಣೆ ಬೇರೆ, ಹೂಮಾಲೆ, ಬೊಕ್ಕೆ, ಚಪ್ಪಾಳೆ ಇವರಿಗೆ ಆಚರಣೆ.
ಹ್ಮ್
ಮಾಡಿದವ್ರನ್ನ ಹಿಡ್ದಿಲ್ಲ ಇವರು, ಮಾಡಾದವನ್ನ ಹಿಡ್ಕೊಬಿಟ್ಟು ಇವರಿಗೆ ಸಂಭ್ರಮ ಬೇರೆ ಕಾನೂನು.
ಈಗ ನೀವು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಿ?
ಸರ್ಕಾರ ಈಗ ಏನು ಮಾಡೋದು ಅಂತ ಗೊತ್ತಿಲ್ಲ. ಈಗ ಸರ್ಕಾರ ಕಾನೂನು ಏನಿದೆ ಕ್ರಮ ತಗೊಳ್ತದೆ ನನಗೆ ಗೊತ್ತಿಲ್ಲ. ಆದರೆ ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಆಗಬೇಕು. ಇದು ನಾನು ಹೇಳಿದಲ್ಲ, ಅದು ಪೊಲೀಸ್ ಬಾಯಿಂದ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಇನ್ಸ್ಪೆಕ್ಟ್ರು, ಹೊಸ ಇನ್ಸ್ಪೆಕ್ಟ್ರ್ ಹುಬ್ಬಳ್ಳಿಯಿಂದ ಬಂದವರು ಇವರೆಲ್ಲ ಕೆದಕಿ ಕೆದಕಿ ಬೇಕು ಬೇಕು ಅಂತ ಮಾಡಿರೋದು ಇದು.
ಹ್ಮ್ ಹ್ಮ್
ಬೆಟ್ಟದಪುರ ಪೊಲೀಸ್ನವರು ಎಲ್ಲ ಹೊಸಬರು, ಹಳೆಬರು ಎಲ್ಲ ಮಾಡೋ ಕಿತಾಪತಿ ಮಾಡಿಬಿಟ್ಟು ಅವನೇ ತಪ್ಪಿಸ್ಕೊಂಡ. ಹೊಸಬ ಬಂದು ಇದನ್ನ ಎರ್ಕಿ ಪುನಃ ತೆಗೆದು ಒಳಗೇನೆ ಹಾಕಿಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಆಗ ಇಷ್ಟು ಹದಿನೆಂಟು ಪೊಲೀಸ್ನವ್ರನ್ನ ನಾವು ಏನು ಮಾಡ್ಬೋದು?
ಹ್ಮ್ ಹ್ಮ್ ಹ್ಮ್
ಇಷ್ಟು ಹದಿನೆಂಟು ಪೊಲೀಸು ಒಂದೇ ಸ್ಟೇಷನಲ್ಲಿ ಕೂತ್ಕೊಂಡು ಇಷ್ಟೊಂದು ಕ್ರಿಮಿನಲ್ ಕೆಲಸ ಮಾಡೋ ಪೊಲೀಸುಗಳನ್ನ ಏನು ಮಾಡ್ಬೋದು?
ಈಗ ನಿಮ್ಮ.
ಈಗ ನಿಮ್ಮ ವೈಫ್ ಸಿಕ್ ಸಿಕ್ಕಿದ್ ಯಾವಾಗ, ಹೆಂಗೆ, ಅದೇನು?
ಅವರು ಸಿಕ್ಕಿದ್ದು ನಿನ್ನೆ ನಾಲ್ಕು ಹತ್ತಕ್ಕೆ ಮಡಿಕೇರಿಯಲ್ಲಿ ರೀಚ್ ಆಗಿದ್ದರು ಬಸ್ಸಲ್ಲಿ.
ಹ್ಞೂ
ಅವರು ಬ್ರ್ಯಾಂಡ್ ಶಾಪಲ್ಲಿ ಕುಡಿದ್ಬಿಟ್ಟು ಹೋಟೆಲೇನೋ ಇದ್ದರು ಕಾಣ್ತದೆ.
ಹ್ಞೂ
ನಮ್ಮ ಫ್ರೆಂಡ್ಸ್ಗಳು ಇದ್ದಾರೆ, ಅವರು ನೋಡಿಬಿಟ್ಟು ಏನೋ ಕಾರ್ ಬರೋಕ್ಕೆ ಹೋಗಿದ್ದವರು. ನೋಡುವಾಗ ಅವಳು ಅವರೊಬ್ಬರು ಅಲ್ಲಿದ್ದರು, ಅವನು ಆ ಕಡೆ ಹೋಟ್ಲಿದ್ದ, ಅವ್ರನ್ನ ಕಂಡುಬಿಟ್ಟು ಓಡಿ ಹೋಗಿ ಬಸ್ಸಿಗೆ ಹತ್ತಿದ್ರು.
ಹ್ಞೂ
ಆಗ ನಮ್ಮ ಫ್ರೆಂಡ್ಗಳು ಹೋಗಿ ಅವ್ರನ್ನ ವೀಡಿಯೋ ಮಾಡಿದ್ರು. ವೀಡಿಯೋ ಮಾಡಿ ಪೊಲೀಸಿಗೆ ಹ್ಯಾಂಡ್ ಓವರ್ ಪೊಲೀಸಿಗೆ ಇದು ಮಾಡಿದ್ರು. ಆಗ ಪೊಲೀಸಿನವರೇ ಬಂದು ತಗೊಂಡೋಗಿ ಮಡಿಕೇರಿ ಸ್ಟೇಷನಲ್ಲಿ ಮಡಗಿ ನಿನ್ನೆ ಕುಶಾಲನಗರಕ್ಕೇನೋ ಎಲ್ಲಿ ಮ ಕುಶಾಲ ತಂದರು ನಮಗೇನು ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದು ಅವ್ರು ಹೇಳಿದಂಗೆ ಅವ್ರು ಏನೇನು ಮಾಡಿದ್ರು ನಮಗೆ ಗೊತ್ತಿಲ್ಲ.
ಹ್ಞೂ.
ನಮ್ಮನ್ನು ಒಳಗೆ ಒಳಗಕ್ಕೂ ಬಿಡ್ತಾಯಿಲ್ಲ, ನಾವು ಹೊರಗಡೆ ಇದ್ದು. ಆಗ ಅಲ್ಲಿ ಕೇಳಿದ್ರು, ಇವಳೇನಾದ? ಹಾಂ ಇವರೇ.
ಅಲ್ಲ, ಇಷ್ಟು ಇಷ್ಟೆಲ್ಲ ಆಗೈತೆ, ನಿಮಗೆ ಟಾರ್ಚರ್ ಕೊಡ್ತವ್ರೆ. ಮತ್ತೆ ಗಣೇಶ್ ನಂಬರ್ಗೆ ಫೋನ್ ಮಾಡಿ ನೀವು ಅಥವಾ ಅವ್ರ ನಂಬರ್ಗೆ ಫೋನ್ ಮಾಡಿ ಹಿಂಗೆ ಅರೆಸ್ಟ್ ಮಾಡವ್ರೆ, ನೀವು ಬದುಕಿದ್ಯಾ ಹೇಳು ಅಂತೇನು ಹೇಳೋ ಪ್ರಯತ್ನ ಮಾಡಿಲ್ವಾ ನೀವು ನಿಮ್ಮ ವೈಫ್ಗೆ?
ಯಾರಿಗೆ? Number full switch off.
ಹಾಂ, ಆ ನಂಬರ್ ಹೆಸರು ಬಿಡಿ ಇವಾಗ.
ಅದು ನಾಲ್ಕು ಐ ಈಗಲೂ ಅದು ಸ್ವಿಚ್ ಆಫೇ. ಹೊಸ ನಂಬರ್ ತೊಗೊಂಡವ್ರೆ, ಹೊಸ ಫೋನ್ ತೊಗೊಂಡವ್ರೆ. ಈಗ ಬೇರೆ ಫೋನ್ ಯಾವುದಿಲ್ಲ, ಈಗ ಹೊಸ ತೊಗೊಂಡವ್ರೆ. ಆ ಫೋನೇ ಇಲ್ಲ, ಆ ಸಿಮ್ಮು ಇದುವೇ ಇಲ್ಲ.